ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಕೂಡ ನಮ್ಮ ಬಿ ಪಾಸಿಟಿವ್ ಕಪಲ್ಸ್ ವ್ಲಾಗ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮತ್ತು ನಿಮ್ಮೆಲ್ಲರ ಮುಂದೆ ಶಾಪಿಂಗ್ ವ್ಲಾಗ್ನ ತೊಗೊಂಡು ಬಂದಿದ್ದೀನಿ. ಏನು ಶಾಪಿಂಗ್ ವ್ಲಾಗು ಅಂತ ಹೇಳ್ತೀನಿ. ಎಲ್ಲರೂ ಕೂಡ ವಿಡಿಯೋ ಸ್ಕಿಪ್ ಮಾಡ್ದೇನೆ ಕೊನೆಯವರೆಗೂ ನೋಡಿ. ತುಂಬ ಚೀಪೆಸ್ಟ್ ಬೆಲೆಗೆ ಒಳ್ಳೊಳ್ಳೆ ಬಟ್ಟೆನ ನಿಮಗೋಸ್ಕರ ತಂದಿದ್ದೀನಿ. ಇತ್ತೀಚೆಗೆ ಎಷ್ಟೋ ಜನ ಆನ್ಲೈನ್ ಶಾಪಿಂಗ್ ಮಾಡ್ತಾರೆ. ಆನ್ಲೈನಲ್ಲಿ ಕೆಲವೊಂದು ಐಟಮ್ಸ್ ಚೆನ್ನಾಗಿರುತ್ತೆ, ಎಲ್ಲದೂ ಕೂಡ ಚೆನ್ನಾಗಿರಲ್ಲ ಅಂತ ಹೇಳೋಕ್ಕಾಗಲ್ಲ. ಹಾಗೆ ಎಲ್ಲದೂ ಕೂಡ ಚೆನ್ನಾಗಿರುತ್ತೆ ಅಂತಲೂ ಹೇಳೋಕ್ಕಾಗಲ್ಲ. ಆಲ್ಮೋಸ್ಟ್ ಬಟ್ಟೆನೂ ಕೂಡ ಅಷ್ಟೇ, ಕೆಲವೊಂದು ಪ್ರಾಡಕ್ಟ್ ಚೆನ್ನಾಗಿರುತ್ತೆ, ಕೆಲವೊಂದು ಚೆನ್ನಾಗಿರಲ್ಲ. ನಾನು ಹೇಳೋದೇನು ಅಂದರೆ, ಆದಷ್ಟು ಆನ್ಲೈನಲ್ಲಿ ನಾವು ಬಟ್ಟೆ ಶಾಪಿಂಗ್ ಮಾಡೋದನ್ನ ಕಮ್ಮಿ ಮಾಡಿ ನಮ್ಮ ಹತ್ರನೇ ಇರೋ ಲೋಕಲ್ ಶಾಪಲ್ಲಿ ಬಟ್ಟೆನ ಶಾಪಿಂಗ್ ಮಾಡಿದರೆ ನಮಗೂ ಕೂಡ ತುಂಬ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಆಗುತ್ತೆ. ಯಾಕಂದರೆ ಬಟ್ಟೆ ನಾವು ಕ್ವಾಲಿಟಿ ಹೇಗಿದೆ, ಅದು ಮತ್ತು ಹೇಗೆ ನಾವು ವಾಶ್ ಮಾಡೋದು, ಅದು ಚೆನ್ನಾಗಿದೆಯಾ ಎಲ್ಲದನ್ನು ಕೂಡ ಅಲ್ಲೇ ನೋಡಿಕೊಂಡು ನಾವು ಈಸಿಯಾಗಿ ಎಕ್ಸ್ಚೇಂಜ್ ಮಾಡ್ಬೋದು. ಆನ್ಲೈನ್ ಆದರೆ ಅದೆಲ್ಲ ನಮಗೆ ಅಷ್ಟು ಕಂಫರ್ಟ್ ಇರಲ್ಲ. ಅಂದರೆ ಎಕ್ಸ್ಚೇಂಜ್ ಮಾಡಿ ಮತ್ತೆ ಅದನ್ನು ರಿಟರ್ನ್ ಮಾಡಿ ಅದು ಕೆಲವೊಂದು ಸತಿ ಬರುತ್ತೆ, ಇಲ್ಲ ಕೆಲವೊಂದು ಸತಿ ರೀಫಂಡ್ ಕೂಡ ನಮಗೆ ಸರಿಯಾಗಿ ಆಗೋದಿಲ್ಲ. ಹಾಗಾದರೆ ಇವಾಗ ಬನ್ನಿ ನೋಡೋಣ ಯಾವ ಬಟ್ಟೆ ಶಾಪಿಂಗ್ ಮಾಡ್ಕೊಂಡ್ಬಂದಿದ್ದೀನಿ ತುಂಬ ಒಳ್ಳೆ ಬೆಲೆಗೆ ಅಂತ ನಿಮ್ಮ ಮುಂದೆ ತೋರಿಸ್ತೀನಿ. ಮೊದಲಿಗೆ ನಾನಿಲ್ಲಿ ವೇರ್ ಮಾಡಿರೋದು ಬ್ಯೂಟಿಫುಲ್ ಆಗಿರುವಂತಹ ಡಾರ್ಕ್ ಬ್ರೌನ್ ಕಲರ್ ಹಾಗೆ ಲೈಟ್ ಬೇಬಿ ಪಿಂಕ್ ಕಲರ್ ಬಟ್ಟೆ ತುಂಬ ಚೆನ್ನಾಗಿದೆ. ಸ್ಲೀವ್ಸ್ ಕೂಡ ನೋಡ್ತಿರ್ಬೋದು, ಸ್ಟಿಚಿಂಗ್ ತುಂಬ ಚೆನ್ನಾಗಿದೆ, ವರ್ಕು ಕೂಡ ಚೆನ್ನಾಗಿದೆ, ಎಂಬ್ರಾಯ್ಡ್ರಿ ವರ್ಕ್ ಇದೆ, ಫಿಟ್ಟಿಂಗ್ ಕೂಡ ತುಂಬ ಚೆನ್ನಾಗಿ ಕೂರುತ್ತೆ. ಇದರ ರೇಟ್ ಕೇಳಿದರೆ ನೀವೇ ಶಾಕ್ ಆಗ್ತೀರಿ, ಇಷ್ಟು ಕಮ್ಮಿ ರೇಟಿಗೆ ಇಷ್ಟು ಚೆನ್ನಾಗಿರೋ ಬಟ್ಟೆ ಸಿಗುತ್ತಾ ಅಂತ. ಇದ್ರ ರೇಟ್ ಬರೀ ₹550 ಅಷ್ಟೇ. ₹550ಗೆ ತುಂಬ ಒಳ್ಳೆ ಬಟ್ಟೆ ನಿಮಗೋಸ್ಕರ ತಂದಿದ್ದೀನಿ ನೋಡಿ, ತುಂಬ ಚೆನ್ನಾಗಿದೆ. ಇದು ನಮ್ಮ Banavara ದಲ್ಲೇ ತೊಗೊಂಡಿರೋದು ನಾನು. ಕ್ವಾಲಿಟಿ ತುಂಬ ಸೂಪರ್ ಇದೆ. ಹಾಗೆ ಇದ್ರ ಪ್ಯಾಂಟ್ ಕೂಡ ನೋಡ್ತಿರ್ಬೋದು ನಾವು, ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಬಟ್ಟೆನೂ ಕೂಡ ಸಾಫ್ಟ್ ಇದೆ. ಮತ್ತು ಕೆಳಗಡೆ ಈ ಥರ ಎಂಬ್ರಾಯ್ಡ್ರಿ ವರ್ಕ್ ಮತ್ತು ಚಿಕ್ಕ ಚಿಕ್ಕ ಈ ಥರ ಮಿರರ್ ಇದೆ. ಬಟ್ಟೆ ನೋಡ್ತಿರ್ಬೋದು ನೀವೇನು ಎಷ್ಟು ಸಾಫ್ಟ್ ಆಗಿದೆ ಅಂತ. ಹಾಗೆ ಎಲಾಸ್ಟಿಕ್ ಕೂಡ ಇದೆ, ಅದು ಕೂಡ ತುಂಬ ಒಳ್ಳೆ ಕ್ವಾಲಿಟಿಲಿದೆ. ಬಟ್ಟೆ ತುಂಬ ಚೆನ್ನಾಗಿದೆ. ನೀವು ಕೂಡ ಒಂದ್ಸತಿ ಈ ಥರ Banavara ದಲ್ಲಿ ವಿಸಿಟ್ ಮಾಡಿ ಶಾಪಿಂಗ್ ಮಾಡಿ. ಅದಾದಮೇಲೆ ನೆಕ್ಸ್ಟ್ ಸೆಕೆಂಡ್ ಒನ್ ಇದು ಪಿಸ್ತಾ ಗ್ರೀನ್ ಕಲರ್ ಇದೆ. ಬಟ್ಟೆ ಕಾಟನ್ ಮೆಟೀರಿಯಲ್ ಇದು, ತುಂಬ ಸಾಫ್ಟ್ ಇದೆ. ಹಾಗೆ ದುಪ್ಪಟ್ಟ ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ನಮಗೆ ಅದು ಹಾಕಿದ್ರೇ ತುಂಬ ಲೈಟ್ ವೆಯ್ಟ್ ಇದೆ, ಅಷ್ಟು ಚೆನ್ನಾಗಿದೆ. ಅದು ನೀಟಾಗಿ ಕೂರುತ್ತೆ, ನಾವು ಹಾಕಿದರೆ ಹೇಗೆ ಹಾಕಿರ್ತೀವಿ ಹಾಗೇ ಕ್ಲೀನಾಗಿ ಕೂತಿರುತ್ತೆ, ತುಂಬ ಚೆನ್ನಾಗಿದೆ. ಇದು ಕೂಡ 3 ಪೀಸಸ್ ಇದೆ. ಹಾಗೆ ಪ್ಯಾಂಟ್ ನೋಡ್ತಿರ್ಬೋದು ನೀವು, ಈ ಪ್ಯಾಂಟಲ್ಲೂ ಕೂಡ ಒಂದು ಪಾಕೆಟ್ ಇದೆ ಚಿಕ್ಕದು. ಎಮರ್ಜೆನ್ಸಿಗೆ ನಮ್ಗೆ ಸ್ವಲ್ಪ ದುಡ್ಡಾದರೂ ಇಟ್ಕೊಂಡು ಹೋಗ್ಬೋದು. ಇದರ ಡ್ರೆಸ್ನ ರೇಟ್ ಬಂದು ₹500 ಅಷ್ಟೇ. ತುಂಬ ಚೆನ್ನಾಗಿದೆ, ಕ್ವಾಲಿಟಿನೂ ಕೂಡ ತುಂಬ ಬೆಸ್ಟ್ ಕ್ವಾಲಿಟಿ ಅಂತ ಹೇಳ್ಬೋದು.
ನಾನು ನಿಮಗೆ ತುಂಬ ಮಸ್ಟ್ ಆ್ಯಂಡ್ should ಹೇಳಲೇಬೇಕು ಅಂದ್ಕೊಂಡಿದ್ದೆ. ಯಾಕೆಂದರೆ ನಾವು ಆನ್ಲೈನಲ್ಲಿ ಪ್ಲಾಜೋ ನೋಡಿದರೆ 200 ರೂಪಾಯಿ ಕಮ್ಮಿಗಂತೂ ಯಾವುದು ಸಿಗೋದಿಲ್ಲ. ಆದರೆ ನಾವು ಹೋಗಿರೋ ಅಂಗಡೀಲಿ ಬರೀ 80 ರೂಪಾಯಿಗೆ ಇಷ್ಟು ಒಳ್ಳೆ ಚೆನ್ನಾಗಿರೋ ಕ್ವಾಲಿಟಿ ಇರೋ ಹಾಗೆ ಒಳ್ಳೆ ಚೆನ್ನಾಗಿ ಎಲಾಸ್ಟಿಕ್ ಇರೋ ಅಂತ ನೀವು ಲೆಂತ್ ಕೂಡ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ. ಬಟ್ಟೆ ನೋಡಿ ಎಷ್ಟು ಚೆನ್ನಾಗಿದೆ, ಸಾಫ್ಟ್ ಇದೆ, ಎಕ್ಸ್ಪ್ಯಾನ್ಷನ್ ಕೂಡ ಆಗುತ್ತೆ. ಇದು ಬರೀ 80 ರೂಪಾಯಿ ಅಂದರೆ ನಂಬೋಕೆ ಆಗಲ್ಲ. ನನಗೂ ಕೂಡ ಅವ್ರು 80 ರೂಪಾಯಿ ಮೇಡಮ್ ಅಂತ ಅಂದರು. ಹಾಗಾಗಿ ನಾನಿದು ಫಸ್ಟು ತೊಗೊಂಡಿದ್ದೆ, ಅದೇ ಅಂಗಡೀಲಿ 100 ರೂಪಾಯಿ ಕೊಟ್ಟು ತೊಗೊಂಡಿದ್ದೆ. ಆದರೆ ಈಗ ಇದೆರಡು ಕಲರ್ ಇರಲಿಲ್ಲ ಅಂತ ಗ್ರೀನು ಮತ್ತು ರೆಡ್ ಎರಡು ಕಲರ್ ತೊಗೊಂಡು ಬಂದೆ. ತುಂಬ ಚೆನ್ನಾಗಿದೆ. ಡೈಲಿ ಯೂಸ್ಗೆ ನಮಗೆ ಮನೆ ಹತ್ರ ಹಾಕೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಬರೀ 80 ರೂಪಾಯಿಗೆ ತೊಗೊಂಬರ್ಬೋದು. ನೋಡಿ, ಎಲ್ಲರೂ ಕೂಡ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ.